ವಿಜಯಪುರದ ಹನುಮಂತರಾಯ ರಂಗಮಂದಿರದಲ್ಲಿ ದಿನಾಂಕ 28-12-2024ರ ಬೆಳಗಿನಿಂದ ಸಾಯಂಕಾಲದವರೆಗೆ ಅಖಿಲ ಕರ್ನಾಟಕ ಅಂಧರ ಸಾಹಿತ್ಯ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ನಾಡಿನ ಅಂಧ ವಿದ್ವಾಂಸರು, ಸಂಗೀತಗಾರರು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಅಳವಡಿಸಿಕೊಂಡು ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ಒಂದು ನಿರ್ವಹಿಸಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ. ಈ ಒಂದು ಕಾರ್ಯಕ್ರಮದ ಪ್ರಚಾರಕ್ಕಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಈ ದಿನ ಕರೆಯಲಾಗಿದ್ದು, ಇದರೊಂದು ಕಾರ್ಯಕ್ರಮದ ಪೂರ್ವ ಸಿದ್ಧತೆಯ ಒಂದು ವಿಸ್ತಾರವನ್ನು ಅಥವಾ ಅದರ ಪರಿಚಯವನ್ನು ಪತ್ರಿಕಾ ಮಾಧ್ಯಮದವರು ಇದನ್ನು ಸಾರ್ವಜನಿಕರಿಗೆ ಪ್ರಚಾರಗೊಳಿಸಲಿಕ್ಕೆ ತಾವೆಲ್ಲ ಸಹಕರಿಸಲು ನಮ್ಮ ಪ್ರಾರ್ಥನೆ ಮನವಿ ಮಾಡಿಕೊಳ್ಳಲಾಗಿದೆ. ಮತ್ತು ನಡೆಯುವ ಕಾರ್ಯಕ್ರಮದ ವ್ಯವಸ್ಥೆಗಾಗಿ ಬರುವ ಹೋಗುವ ಅಂಧ ವಿದ್ಯಾರ್ಥಿಗಳಿಗೆ, ಅಂಧ ಕಲಾವಿದರುಗಳಿಗೆ ಮತ್ತು ಸಾರ್ವಜನಿಕರಿಗೆ ಅವರು ಎಲ್ಲಿಂದ ಇರ್ತಾರೆ, ಯಾವ ವಸ್ತಿ ಎಲ್ಲಿರ್ತಾರೆ ಅಲ್ಲಿಂದ ನಾವು ವಾಹನದ ಸೌಕರ್ಯಗಳನ್ನು ಕೂಡ ಒದಗಿಸಲಾಗಿದೆ. ಎಲ್ಲ ಸದುಪಯೋಗವನ್ನು ಪಡಿಸಿಕೊಳ್ಳೋದ್ರ ಜೊತೆಗೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ತಮ್ಮನ್ನೆಲ್ಲ ಬಹಳ ಕಳಕಳಿಯಿಂದ ನಾವು ಅರಿಕೆ ಮಾಡಿಕೊಳ್ಳುತ್ತಾ ಈಗ ಮುಂದಿನ
ಬಂಧುಗಳೇ, ಬಹುಶಃ ಇದು ಭಾರತದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಖಿಲ ಕರ್ನಾಟಕ ಅಂಧರ ಸಾಹಿತ್ಯ ಸಮ್ಮೇಳನ ವಿಜಯಪುರದಲ್ಲಿ ಆಯೋಜನೆಗೊಳ್ತಾ ಇದೆ. ಇದು ರಾಜ್ಯದ ಇತಿಹಾಸದಲ್ಲಿ ಮತ್ತು ಭಾರತದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಪ್ರಯತ್ನ. ಈ ಪ್ರಯತ್ನದ ಸಾಕಾರ ಮೂರ್ತಿಗಳಾದಂಥವರು ನಮ್ಮ ಹಿರಿಯರಾದಂತಹ ಶ್ರೀಯುತ ಶಿರೋಳ್ಮಠ್ ಸರ್ ಅವರು, ಕವಿ ಪುಟ್ಟರಾಜ ಕವಿ ಗವಾಯಿಗಳವರು. ನಾವು ಅನೇಕ ವರ್ಷಗಳಿಂದ ಕೂಡ ಆ ಥರದೊಂದು ಆಲೋಚನೆ ನಮ್ಮಲ್ಲಿ ಇತ್ತಾದರೂ ಕೂಡ ಅದು ಸಾಕಾರಗೊಳ್ಳಲಿಕ್ಕೆ ಅವರ ಮೂಲ ಅವ್ರದ್ದು ಒಂದು ಸಾರ್ಥಕ ಪ್ರಯತ್ನ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆ ಆ ಕಾರಣಕ್ಕೋಸ್ಕರ ನಾವು ಈ ವಿಜಯಪುರ ಭಾಗದಲ್ಲಿ ಎಲ್ಲ ಕಾರ್ಯಕ್ರಮಗಳು ಕೂಡ ಬೆಂಗಳೂರಿನಲ್ಲಿ ಕೇಂದ್ರೀಕೃತ ಆಗಬಾರ್ದು, ಈ ಭಾಗದ ಜನಸಾಮಾನ್ಯರು ಕೂಡ ತಲುಪಬೇಕು, ಈ ಭಾಗದಲ್ಲೂ ಕೂಡ ಅಂಧ ಸಮುದಾಯದ ಸಾಧಕರನ್ನು ಬರಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವು ವಿಜಯಪುರದಲ್ಲಿ ಈ ಒಂದು ಸಮಾರಂಭವನ್ನು ಹಮ್ಮಿಕೊಳ್ತಿದ್ದೀವಿ. ಈಗಾಗಲೇ ತಮಗೆ ತಿಳಿದಿರೋ ಹಾಗೆ ಇದೇ ಡಿಸೆಂಬರ್ 28ರಂದು ಕಂದಗಲ್ ಹನುಮಂತರಾವ್ ಅವರ ರಂಗಮಂದಿರದಲ್ಲಿ ಕಾರ್ಯಕ್ರಮ, ಒಂದು ದಿನದ ಕಾರ್ಯಕ್ರಮ ಆಯೋಜನೆಗೊಳ್ತಾ ಇದೆ. ಈಗಾಗಲೇ ನಮ್ಮ ಹಿರಿಯರು ತಿಳಿಸಿರೋ ಹಾಗೆ ಬಸ್ ನಿಲ್ದಾಣ, ರೈಲು ನಿಲ್ದಾಣಗಳಿಂದ ಅವ್ರಿಗೆ ವಾಹನ ಸೌಲಭ್ಯಗಳನ್ನು ಬರಮಾಡ್ಕೊಂಡಂಥವ್ರಿಗೆ ವಾಹನ ಸೌಲಭ್ಯಗಳನ್ನು ಕಲ್ಪಿಸಿಕೊಡಲಾಗಿದೆ. ವಸತಿ ಸೌಲಭ್ಯಗಳನ್ನು, ಊಟ ವಸತಿ ಸೌಲಭ್ಯಗಳನ್ನು ಕಲ್ಪಿಸಿಕೊಡಲಾಗಿದೆ. ಹಾಗೆಯೇ ಸುಮಾರು 500ಕ್ಕೂ ಹೆಚ್ಚು ಪ್ರತಿನಿಧಿಗಳನ್ನು ನಾವು ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ನಿರೀಕ್ಷಿಸ್ತಾ ಇದ್ದೇವೆ. ಅದರ ಜೊತೆಗೆ ಬೌದ್ಧಿಕ ವಲಯದ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆಯವರು ಇರ್ಬೋದು, ಡಾಕ್ಟರ್ ಹೇಮಾ ಪಟ್ನಶೆಟ್ಟಿಯವರು ಇರ್ಬೋದು, ಹಾಗೆ ಡಾಕ್ಟರ್ ತುಳಸಿ ಮಾಲಾ ಅವರು ಇರ್ಬೋದು, ಹೀಗೆ ಇತರೆ ಸಾಧಕರನ್ನು ಕೂಡ ಬರಮಾಡ್ಕೊಳ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಸಮುದಾಯದ ಬೌದ್ಧಿಕ ಚಿಂತಕರನ್ನು ಕೂಡ ಈ ಕಾರ್ಯಕ್ರಮದ ಯಶಸ್ಸಿಗಾಗಿ ಅವರ ಕೊಡುಗೆಯನ್ನು ಕೂಡ ನಾವು ಪರಿಗಣಿಸಿ ಅವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಬರಮಾಡ್ಕೊಳ್ತಾ ಇದ್ದೀವಿ. ಈ ಒಂದು ದಿನದ ಸಮಾರಂಭದಲ್ಲಿ ಅನೇಕ ಗೋಷ್ಠಿಗಳನ್ನು ಆಯೋಜಿಸಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಪುಟ್ಟರಾಜ್ ಗವಾಯಿಗಳವರ ಅವ್ರ ಕೊಡುಗೆಗಳನ್ನು ಇಲ್ಲಿ ಸ್ಮರಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಹಾಗೆ ನಮ್ಮ ವ್ಯವಸ್ಥಾಪಕ ಸಮಿತಿ ಇದೆಯಲ್ಲ, ಈ ಕರ್ನಾಟಕ ಅಂಧರ ಸಾಹಿತ್ಯ ಪರಿಷತ್ತಿನ ಮೂಲಕ ಮತ್ತು ಗಾನಬನದ ಮೂಲಕ ಆಯೋಜನೆಗೊಳ್ತಾ ಇರ್ತಕ್ಕಂಥ, ಇದರ ಜೊತೆಗೆ ಸಮರ್ಥನಂ ಸಂಸ್ಥೆ ಇರ್ಬೋದು, ದೀಪಾ ಅಕಾಡೆಮಿ ಇರ್ಬೋದು, ಕರ್ನಾಟಕ ಅಂಧರ ವಿಮೋಚನೆ ವೇದಿಕೆ ಇರ್ಬೋದು, ಹೀಗೆ ಅನೇಕ ಸಂಘಟನೆಗಳ ಹಾಗೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಇರ್ಬೋದು, ಹೀಗೆ ಅನೇಕ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಳ್ತಾ ಇದೆ. ಈಗಾಗಲೇ ತಿಳಿಸಿದಾಗ ಆಯೋಜಿಸ್ತಾ ಇದ್ದೀವಿ. ಮುಖ್ಯವಾಗಿ ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಲೋಕಕ್ಕೆ ಪುಟ್ಟರಾಜ್ ಗವಾಯಿಗಳವರ ಕೊಡುಗೆಗಳನ್ನು ಕುರಿತ ಹಾಗೆ ಒಂದು ಉಪನ್ಯಾಸ ಇರುತ್ತೆ, ವಿಶೇಷ ಉಪನ್ಯಾಸ. ಅದರ ನಂತರ ಕನ್ನಡ ಸಾರಸ್ವತ ಲೋಕಕ್ಕೆ ಅಂಧ ಬರಹಗಾರರ ಕೊಡುಗೆಗಳು ಅಂತ ಒಂದು ಗೋಷ್ಠಿ ಇರುತ್ತೆ. ಆ ಗೋಷ್ಠಿನಲ್ಲಿ ಗದ್ಯ ಮತ್ತು ಪದ್ಯಗಳನ್ನು ಕುರಿತು ವಿವಿಧ ಪ್ರಬಂಧಗಳು ಮಂಡನೆ ಆಗುತ್ತೆ. ಹಾಗೆಯೇ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಆಗಮಿಸಿರ್ತಕ್ಕಂಥ 20 ಅಂಧ ಕವಿಗಳಿಂದ ಕವಿಗೋಷ್ಠಿಯನ್ನು ಆಯೋಜಿಸಲಾಗಿದೆ. ಈ ಕವಿಗೋಷ್ಠಿ ಅಧ್ಯಕ್ಷತೆಯನ್ನು ಡಾಕ್ಟರ್ ಹೇಮಾ ಪಟ್ಟಣಶೆಟ್ಟಿ ಅವರು ವಹಿಸ್ಕೊಳ್ತಾ ಇದ್ದಾರೆ. ಹಾಗೆಯೇ ತಂತ್ರಜ್ಞಾನವನ್ನು ಕುರಿತಾಗಿ ಒಂದು ಗೋಷ್ಠಿ ಇರುತ್ತೆ. ಅಂಧ ಸಮುದಾಯದ ಆ ಒಂದು ಕ್ಷೇತ್ರದಲ್ಲಿ ತಂತ್ರಜ್ಞಾನಗಳ ಬೆಳವಣಿಗೆಯನ್ನು ಕೂಡ ನಾವು ಇಲ್ಲಿ ಕುರಿತು ಚರ್ಚಿಸಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರ ತಂತ್ರಜ್ಞಾನ ಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಅದರ ಜೊತೆಗೆ ಸಂಗೀತ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಈ ಸಂಗೀತ ಕಾರ್ಯಕ್ರಮದ ನೇತೃತ್ವವನ್ನು ನಮ್ಮ ಶಿರೋಳ್ ಮಠ್ ಸರ್ ಅವರು ಹಾಗೆಯೇ ಸಿದ್ದರಾಮಪ್ಪ ಪೊಲೀಸ್ ಪಾಟೀಲ್ ಅವರು ನಿರ್ವಹಿಸಿಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸಮಾರೋಪ ಸಮಾರಂಭ ಇರುತ್ತೆ. ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ಡಾಕ್ಟರ್ ತುಳಸಿ ಮಾಲಾ ಅವರು, ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯದ ಡಾಕ್ಟರ್ ತುಳಸಿ ಮಾಲಾ ಅವರು ವಹಿಸ್ಕೊಳ್ತಾ ಇದ್ದಾರೆ. ಹಾಗೆಯೇ ಸಮಾರೋಪ ನುಡಿಯನ್ನು ಅಂಧ ಸಮುದಾಯದ ಸಾಧಕರಾದಂತಹ ಡಾಕ್ಟರ್ ಕೃಷ್ಣ ಅವರು ಹೊಂಬಾಳೆ ಅವರು ಮೈಸೂರಿನ ಮಾನಸ ಗಂಗೋತ್ರಿಯಿಂದ ಆಗಮಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಸಮುದಾಯಕ್ಕೆ ಸ್ಪಂದಿಸಿದಂತಹ, ಸಹಕರಿಸಿದಂತಹ ಅನೇಕರನ್ನು ಗೌರವಿಸುವ ಒಂದು ಕಾರ್ಯವನ್ನು ಕೂಡ ಹಮ್ಮಿಕೊಳ್ಳೋದಾಗಿದೆ. ಇಲ್ಲಿ ಮುಖ್ಯವಾಗಿ ಅಂಧರಾದರೂ ಕೂಡ ವೈದ್ಯರಾಗಿ MBBS ಕ್ಷೇತ್ರದಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ನೀಡ್ತಾ ಇರತಕ್ಕಂಥ ಡಾಕ್ಟರ್ ಸುನೀಲ್ ಗೋಖಲೆ ಅವರನ್ನು, ಹಾಗೆ ಧ್ವನಿ ಸಂಸ್ಕೃತಿಯ ಮೂಲಕ ಅನೇಕ ಪುಸ್ತಕಗಳನ್ನು ಕೊಡುಗೆಯಾಗಿ ನೀಡ್ತಾ ಇರತಕ್ಕಂಥ ಹಿರಿಯರಾದಂಥ ಡಾಕ್ಟರ್ KM Nithyananda ಅವರನ್ನು, ಹಾಗೆಯೇ ಬ್ರೈಲ್ ಪುಸ್ತಕಗಳನ್ನು ಉಚಿತವಾಗಿ ಅಂಧರಿಗೆ ಸಾಹಿತ್ಯ ಕೃತಿಗಳನ್ನು ಒದಗಿಸ್ತಾ ಇರ್ತಕ್ಕಂಥ ಡಾಕ್ಟರ್ ಶ್ರೀಮತಿ ರಾಜಶ್ರೀ ಸತೀಶ್ ಅವರನ್ನು, ಹೀಗೆ ಅನೇಕರನ್ನು ಇಲ್ಲಿ ಗೌರವಿಸುವ ಒಂದು ಈ ಉದ್ಘಾಟನಾ ಸಮಾರಂಭದಲ್ಲಿ ಡಾಕ್ಟರ್ ಮಹೇಶ್ ಜೋಶಿ ಅವರು ಇರ್ತಾರೆ. ಅವರು ಕನ್ನಡ ಸಾಹಿತ್ಯ ಪರಿಷತ್, ಕೇಂದ್ರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕೂಡ ಹೌದು. ಹಾಗೆಯೇ ದಿಕ್ಸೂಚಿ ನುಡಿಯನ್ನು ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆಯವರು ನುಡಿತಾ ಇದ್ದಾರೆ. ಈ ಮುಖ್ಯವಾಗಿ ಈ ಒಂದು ಸಮ್ಮೇಳನದ ಅಧ್ಯಕ್ಷತೆಯನ್ನು ಪರಮಪೂಜ್ಯ ಬಸವಾನಂದ ಶ್ರೀಗಳು ವಹಿಸ್ಕೊಳ್ತಾ ಇದ್ದಾರೆ. ಇವ್ರನ್ನೆಲ್ಲರನ್ನೂ ಕೂಡ ಒಳಗೊಂಡ ಹಾಗೆ ನಮ್ಮ ಜಿಲ್ಲೆಯ ಈ ಭಾಗದ ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರಲ್ಲ, ಅವರನ್ನು ಕೂಡ ಬರಮಾಡ್ಕೊಳ್ತಾ ಇದ್ದೀವಿ, ಶಾಸಕರನ್ನು ಕೂಡ ಬರಮಾಡ್ಕೊಳ್ತಾ ಇದ್ದೀವಿ. ಇವರೆಲ್ಲರೂ ಕೂಡ ಉದ್ಘಾಟನಾ ಸಮಾರಂಭದಲ್ಲಿ ಇರ್ತಾರೆ. ನೀವು ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಒಂದು ಅರ್ಥಪೂರ್ಣವಾದ ಪ್ರಚಾರವನ್ನು ನೀಡುವ ಮೂಲಕ ನಮ್ಮ ಆಶಯವನ್ನು ಜನಸಾಮಾನ್ಯರಿಗೆ ಮುಟ್ಟಿಸಬೇಕಾಗುತ್ತೆ. ಸಾಕಷ್ಟು ಹಣಕಾಸಿನ ನೆರವು ಕೂಡ ಬೇಕಾಗುತ್ತೆ ಈ ಭಾಗದಲ್ಲಿ ಆಯೋಜಿಸ್ತಾ ಇರ್ತಕ್ಕ ಕಾರಣದಿಂದ. ಹಾಗಾಗಿ ದಯಮಾಡಿ ತಾವು ಆರ್ಥಿಕ ನೆರವನ್ನು ಕೂಡ ನೀಡುವುದರ ಮೂಲಕ ತಮ್ಮ ಸಹೃದಯತೆಯನ್ನು ಮೆರಿಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮುಖ್ಯವಾಗಿ ನಮ್ಮ ಕೋರಿಕೆ ಇಡೀ ಒಂದು ಸಮ್ಮೇಳನದ ಚಿತ್ರಣವನ್ನು ಅಥವಾ ಇಲ್ಲಿನ ಆಗುಹೋಗುಗಳನ್ನು ಜನಸಾಮಾನ್ಯರಿಗೆ ಮುಟ್ಟಿಸುವ ದಿಸೆಯಲ್ಲಿ ತಮ್ಮ ಪಾತ್ರವನ್ನು ನಿರ್ವಹಿಸಬೇಕು ಅಂತ ಹೇಳಿ ನಾನು ಅತ್ಯಂತ ವಿನಮ್ರತೆಯಿಂದ ಕೋರ್ಕೊಳ್ತಾ ಇದ್ದೀನಿ. ಈ ಉದ್ಘಾಟನಾ ಸಮಾರಂಭದಲ್ಲಿ ಡಾಕ್ಟರ್ ಮಹೇಶ್ ಜೋಶಿ ಅವರು ಇರ್ತಾರೆ. ಅವರು ಕನ್ನಡ ಸಾಹಿತ್ಯ ಪರಿಷತ್, ಕೇಂದ್ರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕೂಡ ಹೌದು. ಹಾಗೆಯೇ ದಿಕ್ಸೂಚಿ ನುಡಿಯನ್ನು ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆಯವರು ನುಡಿತಾ ಇದ್ದಾರೆ. ಮುಖ್ಯವಾಗಿ ಈ ಒಂದು ಸಮ್ಮೇಳನದ ಅಧ್ಯಕ್ಷತೆಯನ್ನು ಪರಮಪೂಜ್ಯ ಬಸವಾನಂದ ಶ್ರೀಗಳು ವಹಿಸ್ಕೊಳ್ತಾ ಇದ್ದಾರೆ. ಇವ್ರನ್ನೆಲ್ಲರನ್ನೂ ಕೂಡ ಒಳಗೊಂಡ ಹಾಗೆ ನಮ್ಮ ಜಿಲ್ಲೆಯ ಈ ಭಾಗದ ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರಲ್ಲ, ಅವರನ್ನು ಕೂಡ ಬರಮಾಡ್ಕೊಳ್ತಾ ಇದ್ದೀವಿ, ಶಾಸಕರನ್ನು ಕೂಡ ಬರಮಾಡ್ಕೊಳ್ತಾ ಇದ್ದೀವಿ. ಇವರೆಲ್ಲರೂ ಕೂಡ ಉದ್ಘಾಟನಾ ಸಮಾರಂಭದಲ್ಲಿ ಇರ್ತಾರೆ.